Hi friends, welcome back my YouTube channel. ನನ್ನ ಕತೆ ನಿಮ್ಮ ಜೊತೆ ಸೀರೀಸ್ 4 ಎಪಿಸೋಡ್ 4 ಆಗಿರುತ್ತೆ. ಸೊ ಇದು ಬಂದು ಟ್ಯೂಸ್ಡೇ ಲಾಗ್ ಆಗಿರುತ್ತೆ. ಸೊ ಅಂದರೆ ನಿನ್ನೆ ವಿಡಿಯೋ ಆಗಿರುತ್ತೆ. ಸೊ ಬೆಳಿಗ್ಗೆನೇ ಅಮ್ಮನ ಸ್ವಲ್ಪ I checkup ಇತ್ತು, ಐ ಚೆಕಪ್ಪಿಗೆ ಕರ್ಕೊಂಡು ಹೋಗಿದ್ದೆ. ಸೊ ನಾನಿವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಒಂದು ಸಿಂಪಲಾಗಿ ಲಂಚಿಗೆ ಅಥವಾ ಮಕ್ಕಳು ಬ್ರೇಕ್ಫಾಸ್ಟ್ ಸ್ನ್ಯಾಕ್ಸಿಗೂ ಆಗುತ್ತೆ, ಹಾಗೆ ಲಂಚಿಗೂ ಆಗುತ್ತೆ. ಸೊ ಮನೆಯವರೆಲ್ಲರೂ ಇಷ್ಟಪಡುವಂಥದ್ದೊಂದು ರೈಸ್ ಐಟಮ್ ಮಾಡಿದ್ದೆ. ಮಕ್ಕಳಿಗಂತೂ ತುಂಬ ಖುಷಿಯಾಗುತ್ತೆ. ಇದನ್ನು ನೀವು ಒಂದು ಸಲ ಟ್ರೈ ಮಾಡಿ ನಿಮ್ಮ ಮಕ್ಕಳು ಲಂಚ್ ಬಾಕ್ಸ್ ಅಥವಾ ಸ್ನ್ಯಾಕ್ಸ್ ಬಾಕ್ಸಿಗೆ ಹಾಕಿ ತುಂಬ ಇಷ್ಟಪಟ್ಟು ತಿಂದು ಖಾಲಿ ಮಾಡ್ಕೊಬರ್ತಾರೆ. ಏನಿಲ್ಲ, ಒಂದು ತವಾಕ್ಕೆ ಎಣ್ಣೆ ಹಾಕ್ಕೊಬಿಟ್ಟು ಅದಕ್ಕೆ ಸಣ್ಣದಾಗಿ ಕಟ್ ಮಾಡಿರುವಂಥ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸು, ಈರುಳ್ಳಿ ಎಲ್ಲ ಬಾಡಿಸ್ಕೊಂಡು ಅದಕ್ಕೆ ನಿಮಗೆ ಬೇಕಾಗಿರುವ ತರಕಾರಿ ಎಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಅದಕ್ಕೆ ನಾನು ಕಾರ್ನ್ ಹಾಕಿದ್ದೀನಿ. ಕಾರ್ನ್ ರೈಸ್ ಅಂತಲೇ ಹೇಳ್ಬೋದು. ತುಂಬ ಸಿಂಪಲಾಗಿ ಮಾಡ್ಬೋದು. ಸುಮಾರು ಜನ ಅದಕ್ಕೆ ತುಂಬ ಸ್ಪೈಸಸ್ ಎಲ್ಲ ಹಾಕಿ ಮಾಡ್ತಾರೆ. ನಾನು ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಕಾರ್ನ ಮತ್ತು ತರಕಾರಿನೆಲ್ಲ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಸ್ಟೀಮಲ್ಲೇ ಬೇಯಿಸಬೇಕು. ನೀರನ್ನು ಯಾವುದೇ ಕಾರಣಕ್ಕೂ ಹಾಕ್ಲಿಕ್ಕೆ ಹೋಗಬೇಡಿ, ಆ ಸ್ಟೀಮಲ್ಲೇ ಬೇಯಬೇಕದು. ನೀಟಾಗಿ ಈ ಥರ ಕಟ್ ಮಾಡಿದರೆ ಒಂದೇ ಸಲ ಕಟ್ಟಾಗಿಬಿಡಬೇಕು. ತೋರಿಸ್ತಾ ಇದ್ದೀನಲ್ಲ, ಈಗ ಪರ್ಫೆಕ್ಟಾಗಿ ಬೆಂದಿದೆ. ಆದರೂ ಒಂದು ನಿಮಿಷ ಮತ್ತೆ ಲಿಡ್ ಕ್ಲೋಸ್ ಮಾಡಿಡ್ತಾ ಇದ್ದೀನಿ. ಉಪ್ಪು ಹಾಕಿದ್ದೀನಲ್ವ, ಹಾಗಾಗಿ ಇದಕ್ಕೆ ನಾವೇನು ಉದುರುದ್ರಾಗಿ ಮಾಡ್ಕೊಂಡಿರುವ ಅನ್ನ ಮತ್ತು ಪೆಪ್ಪರ್ ಪುಡಿ, ಬೇಕಿದ್ದರೆ ಆಮ್ಚೂರ್ ಪೌಡರ್ ಬರುತ್ತಲ್ಲ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಆಮ್ಚೂರ್ ಪೌಡರ್ ಹಾಕ್ಕೊಂಡಿಲ್ಲ, ಮೇಲಿಂದ ಲೆಮನನ್ನು ಸ್ಕ್ವೈಸ್ ಮಾಡಿದರೆ ಆಯಿತು. ಸೊ ತುಂಬ ಪರ್ಫೆಕ್ಟಾಗಿ ಒಂದು ಕಾರ್ನ್ ರೈಸ್ ರೆಡಿ ಆಗುತ್ತೆ. ಮಕ್ಕಳು ಲಂಚಿಗಂತೂ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಹಾಗೆ ಮಕ್ಕಳು ಖಾಲಿ ಮಾಡ್ಕೊಬರ್ತಾರೆ. ಇದು ನೋಡಿದ್ರಲ್ಲ ನನ್ನ ಮೈಸೂರು ಸಿಲ್ಕ್ ಸೀರೆ, ಎರಡು ಸೀರೆ ತೊಗೊಂಡು ಸುಮಾರು ಟೈಮ್ ಆಯಿತು, ಹೊಲಿಲಿಕ್ಕಂತೂ ಟೈಮೇ ಇರಲಿಲ್ಲ. ಅಮ್ಮ ಅಂತೂ ಬೈತಾನೇ ಇದ್ದರು, ನೋಡು ಅಷ್ಟಷ್ಟು ರೇಟ್ ಕೊಟ್ಟು ಸೀರೆ ತರ್ತೀಯಾ, ಇಲ್ಲೇ ಮುದ್ದೆ ಮಾಡಿ ಇಲ್ಲೇ ಬಿಸಾಡಿದ್ಯಾ ಅಂತೇಳಿ. ಸೊ ನನ್ನ ಹಸ್ಬೆಂಡು ಇದ್ದರು, ನನಗೆ ಆಚೆ ಈಚೆ ಹೋಗ್ಲಿಕ್ಕೆಲ್ಲೂ ಆಗ್ತಿರಲಿಲ್ಲ. ಸೊ ಹಾಗಾಗಿ ಇವತ್ತು ಹೆಂಗೂ ಗುರುವಾರ ಮಠಕ್ಕೆ ಬೇರೆ ಹೋಗಬೇಕು, ಹಾಗೆ ಕೊಟ್ಟು ಮಠಕ್ಕೆ ಹೋಗಿ ಬರೋಣ ಅಂತ ಹೇಳಿ ಸೀರೆ ಎಲ್ಲ ಇದು ಮಾಡ್ಕೊಳ್ತೀನಿ. ಆಲ್ರೆಡಿ ಒಂದು ಸಲ ಉಟ್ಟಿದ್ದೀನಿ, ಯಾವುದೋ ಬ್ಲೌಸ್ ಹಾಕ್ಕೊಂಡು ಉಟ್ಕೊಂಡಿದ್ದೀನಿ. ಈ ಸಲ ಹೊಲ್ಸೋಣ ಅಂತೇಳಿ ಸಿಂಪಲಾಗಿ, ನೀವು ಮೈಸೂರು ಸಿಲ್ಕ್ ಸೀರೆ ಏನಾದರೂ ಹೊಲಿಸ್ತೀನಿ ಅಂದರೆ ವರ್ಕೇನು ಮಾಡಿಸ್ಲಿಕ್ಕೆ ಹೋಗಬೇಡಿ, ಅದು ತುಂಬ ಸಿಂಪಲಾಗಿ ಇದ್ರೇ ಚೆಂದ. ಎಷ್ಟು ಸಿಂಪಲಾಗಿ ಅಷ್ಟು ಸಿಂಪಲಾಗಿ ಹೊಲಿಸಿ, ಸ್ವಲ್ಪ ಡೀಪಾಗಿ ಹೊಲಿಸಿ ತುಂಬ ಚೆನ್ನಾಗಿರುತ್ತೆ. ಸೊ ಎರಡು ಸ್ಯಾರಿ, ಇದೊಂದು ಸ್ಕೈ ಬ್ಲೂ ಕಲರ್ ಕಾಂಬಿನೇಷನಲ್ಲಿದೆ, ಹಾಗೆ ಇದೊಂದು ನನ್ನ ಫೇವ್ರೆಟ್ ಕಲರ್ ಅಂತಲೇ ಹೇಳ್ಬೋದು. ಒಂಥರ ಏನು ಹೇಳ್ತಾರೆ, ಆರೆಂಜ್, ನಮ್ಮ ಕಡೆ ಬಲ್ಗೆ ಕಲರ್ ಅಂತ ಹೇಳ್ತೀವಲ್ಲ, ಕನಕಾಂಬ್ರ ಕಲರು, ಅದು ನಂಗೆ ತುಂಬ ಇಷ್ಟಪಟ್ಟು ತೊಗೊಂಡಿದ್ದು. ಬಟ್ ಹೊಲಿಸ್ಲಿಕ್ಕೆ ಆಗ್ತಿರ್ಲಿಲ್ಲ, ಈಗ ಹೊಲ್ಸೋಣ ಅಂತೇಳಿ. ಆ್ಯಕ್ಚುಲಿ ನಾನು ಇದನ್ನು ಸ್ಲೀವ್ಲೆಸ್ ಹೊಲಿಸ್ಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಇಷ್ಟು ದಿನದಿಂದ ವೆಯ್ಟ್ ಮಾಡ್ತಾ ಇದ್ದಿದ್ದು, ಅದಕ್ಕೆ ಅಮ್ಮ ಬೇಡ ಅಂತ, ನಾನು ಸ್ಲೀವ್ಲೆಸ್ ಬೇಕು ಅಂತೇಳಿ. ಫೈನಲಿ ಅಮ್ಮ ಬೇಡ, ಅಷ್ಟು ಕಾಸ್ಟ್ಲಿ ಸೀರೆ ತೊಗೊಂಡು ಸ್ಲೀವ್ಲೆಸ್ ಎಲ್ಲ ಹೊಲಿಸ್ಬೇಡ ಅಂತ ಹೇಳಿದರು. ಸೊ ಹಾಗಾಗಿ ಹಾಗೆ ಹೊಲ್ಸೋಣ ಅಂಥೇಳಿ. ನಂದು ಡಿಶ್ ವಾಷರ್ ಬೇರೆ ಹಾಳಾಗಿತ್ತು, ಅಂದರೆ ಯಾಕೋ ಉಪ್ಪು ಅದರೊಳಗೆ ಸಾಲ್ಟ್ ಹಾಕ್ತೀವಲ್ಲ, ಸಾಲ್ಟ್ ತೊಗೊಳ್ತಾ ಇರಲಿಲ್ಲ, ಪಾತ್ರೆ ಎಲ್ಲ ವೈಟ್ ವೈಟ್ ಆಗ್ತಾಯಿತ್ತು. ಹಾಗಾಗಿ ಸ್ವಲ್ಪ ಅದನ್ನು ಕ್ಲೀನೆಲ್ಲ ಮಾಡಿಬಿಟ್ಟು ಹಾಕ್ಬಿಟ್ಟೆ. ನಿನ್ನೆ ಅಂತೂ ಕ್ಲೀನ್ ಮಾಡ್ಲಿಕ್ಕೆ ಟೈಮ್ ಆಗಿರಲಿಲ್ಲ, ಸೊ ಕೈಯಲ್ಲೇ ವಾಶ್ ಮಾಡಿದ್ದಾಯಿತು. ಸೊ ನನಗೆ ಪಾತ್ರೆ ತೊಳೆಯೋ ಕೆಲಸ ಅಂತೂ ಆಗೋದೇ ಇಲ್ಲ. ಡಿಶ್ ವಾಷರ್ ಈ ಥರ ಆಗಿಬಿಡ್ತು ಅಂದರೆ ಒಂದು ಸಲ ಭಯನೇ ಆಗೋಯ್ತು. ಯಾಕಂದರೆ ಒಂದೆರಡು ರೂಪಾಯಿ ಅಲ್ಲ, ಸುಮಾರು ದುಡ್ಡು. ಸೊ ಏನಾಯ್ತಪ್ಪ ಈ ಥರ ಆಗ್ತಿದೆ, ಅದಂದರೆ ಸಾಲ್ಟ್ ಇದ್ದರೂ ಸಾಲ್ಟ್ ಇಲ್ಲ ಅಂತ ತೋರಿಸ್ತಾ ಇತ್ತು. ಸೊ ಈ ಥರ ಪ್ರಾಬ್ಲಮ್ ಆಯಿತು. ಸೊ ಕರೆದಿದ್ದೀನಿ ಸರ್ವಿಸಿಗೆ, ನೋಡಬೇಕು ಯಾವಾಗ ಬರ್ತಾರೆ ಅಂತ. ಅಷ್ಟರೊಳ ತನಕ ಸೊ ನಾನೇ ಒಂದು ಸ್ವಲ್ಪ ಟ್ಯಾಬ್ಲೆಟ್ ಹಾಕ್ಕೊಂಡು ವಾಶ್ ಮಾಡಿಸ್ತಾ ಇದ್ದೀನಿ. ಸೊ ಈಗ ನಮ್ಮ ಟೈಮು ಹೋಗೋ ಟೈಮ್ ಬಂತು. ಸೊ ಸಿಟಿ ಕಡೆ ಸೊ ಮಳೆ ಥರ ಬರೋ ಹಾಗಿತ್ತು, ನನ್ನ ಮಗಳನ್ನ ಮಲಗಿಸಿದ್ದೀನಿ. ಸೊ ನಮ್ಮ ಪಯಣ ಈಗ ಸಿಟಿ ಕಡೆ ಬ್ಲೌಸ್ ಕೊಡಬೇಕು, ಹಾಗೆ ಮಠಕ್ಕೆ ಹೋಗಬೇಕು, ಹಾಗೆ ಮಾರ್ಕೆಟಿಗೆ ಹೋಗಬೇಕು, ಇಷ್ಟೆಲ್ಲ ಇತ್ತು. ಹಾಗೆ ನಮ್ಮ KR ಮಾರ್ಕೆಟಲ್ಲಿ ಅಮ್ಮನವ್ರನ್ನ ಕೂರಿಸಿದ್ರು, ಅದೊಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಸೊ ನೋಡೋಕ್ಕೆ ಅದ್ಭುತವಾಗಿರುತ್ತೆ. ಸೊ ಇಲ್ಲೆಲ್ಲ ಹಾಗೆ ಮೈಸೂರಲ್ಲಿ ಶ್ರಾವಣದಲ್ಲಿ ಸೊ ಎಲ್ಲ ಕಡೆ ಅಮ್ಮನವ್ರನ್ನ ಕೂರಿಸ್ಬಿಟ್ಟು ಅನ್ನದಾನ ಎಲ್ಲ ಸೇವೆ ಕೊಡ್ತಾರೆ. ಸೊ ಈ ಸಲ ಲೇಟಾಗಿ ಕೂರಿಸಿದ್ರು ಅಂದ್ಕೊಳ್ತೀನಿ ನಾನು. ಲಾಸ್ಟ್ ಟೈಮ್ ಬೇಗ ಕೂರಿಸಿದ್ರು, ಈ ಸಲ ಲೇಟಾಗಿ ಕೂರಿಸಿದೆ. ನನಗೆ ಆ ಅಲಂಕಾರ ನೋಡೋದೇ ಖುಷಿ. ನಾನು ವರಮಹಾಲಕ್ಷ್ಮಿಗೆ ಇದೇ ಥರ ಅಲಂಕಾರ ಮಾಡೋಣ ಅಂದ್ಕೊಳ್ತಾ ಇದ್ದೆ. ಬಟ್ ಆವಾಗಿನ ರೇಟ್ ಹೂ ಕೇಳಬೇಕಾ ಅಪ್ಪ, 1 to double ಇರುತ್ತೆ. ಮಾರ್ಕೆಟೆಲ್ಲ ತೋರಿಸ್ಲಿಕ್ಕೆ ಹೋಗಿಲ್ಲ, ತರಕಾರಿ ಎಲ್ಲ ತೊಗೊಬಂದೆ. ಬರ್ಬೇಕಾದ್ರೆ ನನ್ನ ಮಗಳಿಗೊಂದು ಸರ್ಪ್ರೈಸ್ ಇತ್ತು. ಸೊ ಕೇಳ್ತಾನೇ ಇದ್ಲು, ಏನಮ್ಮ ಏನಮ್ಮ ಅಂತೇಳಿ. ಸೊ ನಾನಿಲ್ಲಿ ವಾಯ್ಸ್ ಮ್ಯೂಟ್ ಮಾಡಿದ್ದೀನಿ, ಯಾಕಂದರೆ TV on ಇತ್ತು. ಸಂಜೆ ಆದಮೇಲೆ ಸೀರಿಯಲ್ ಟೈಮ್ ಹೋಗ್ತಾನೆ ಇರುತ್ತೆ. ಸೊ ಅಂದಾಗೆ ನಿನ್ನೆ ವೀಡಿಯೋದಲ್ಲಿ ಅವಳದು ಸ್ಟಡಿ ಟೇಬಲ್ ಬಗ್ಗೆ ಕೇಳಿದ್ರಿ. ಸೊ ನೆಕ್ಸ್ಟ್ ಬರೋ ವೀಡಿಯೋದಲ್ಲಿ ಇನ್ ಡೀಟೇಲಾಗಿ ಹೇಳ್ತೀನಿ ಆಯಿತಾ. ಸ್ಟಡಿ ಟೇಬಲ್ ಆನ್ಲೈನಲ್ಲಿ ತೊಗೊಂಡಿದ್ದ, ಹೊರಗಡೆ ತೊಗೊಂಡಿದ್ದ ಏನು ಅಂತೇಳಿ. ನನ್ನ ಮಗಳಿಗೆ ಇದು ಕ್ಯೂರಿಯಾಸಿಟಿ, ಏನಪ್ಪ ಇದು ಅಂತೇಳಿ. ನನ್ನ ಮಗಳಿಗೆ ಸರ್ಪ್ರೈಸ್ ಅಂತಲೇ ಕೊಟ್ಟಿದ್ದು. ನೀನೇ ಓಪನ್ ಮಾಡು ಅಂದೆ, ಓಪನ್ ಮಾಡೋಕ್ಕೆ ಹೆದರಿದ್ಲು ಅವಳು, ಏನಪ್ಪ ಎಂತ ಅಂತ ನೋಡಿ ಹೆದರುತ್ತಾ ಇದ್ದಾಳೆ. ಸೊ ಈಗ ಗೊತ್ತಾಯಿತು ಆಲ್ ಫೋಟೋ ಅಂತೇಳಿ. ಸೊ ಯಾವ ಫೋಟೋ ಇರ್ಬೋದು, ಸೊ ಅವಳ ರಿಯಾಕ್ಷನ್ ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ಇದು 4th years, last time birthday ಆಯ್ತಲ್ಲ ಅವಳದು. ಸೊ ಚಂದ ಬಂದಿತ್ತು ಫ್ರೇಮಿಗೆ, ಅದನ್ನು ಫ್ರೇಮಿಗೆ ಹಾಕ್ಸಿದೆ. ಸುಮಾರು ಫೋಟೋ ಬಂದಿತ್ತು, ಅದರಲ್ಲಿ ಇದೊಂದು ಫ್ರೇಮ್ ಹಾಕ್ಸಿದೆ. ಹಾಗೆ ನಂದೊಂದು ಫೋಟೋ ಹಾಕ್ಸಿದೆ. ಇದು ನನ್ನ ಕೊಲೀಗ್ಸ್ ಅವ್ರ ಮದುವೆ ರಿಸೆಪ್ಷನಿಗೆ ತೆಗ್ದಿದ್ದು. ಸ್ವಲ್ಪ ಫೇಸು ಏನೋ ಆಲ್ಟ್ರೇಷನ್ ಮಾಡೋಕೆ ಸ್ವಲ್ಪ ಬ್ಲ್ಯಾಕ್ ಮಾಡಿದ್ದಾರೆ ಅಷ್ಟೇ ಬಿಟ್ಟರೆ. ಸೊ ನನ್ನ ಮಗಳದ್ದು ಫೋಟೋ ನಾವು ಹೆಂಗಿದ್ರು ಪರವಾಗಿಲ್ಲ. ಸೊ ನನ್ನ ಮಗಳ ಫೋಟೋ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ಹೂ ತಂದಿದ್ದೆ, ಹೂವಿಗೆ ರೆಡಿ ಮಾಡ್ಕೊಳ್ತೇನೆ. ಆ್ಯಸ್ ಯೂಶ್ವಲ್ ಶುಕ್ರವಾರ ಅಲ್ಲ, ನಾಳೆ ವಾರಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ವಾರಕ್ಕೆ ರೆಡಿ ಮಾಡಿಕೊಂಡು ಹೂವನ್ನೆಲ್ಲ ಕಟ್ಕೊಂಡು, ಯಾಕಂದರೆ ನನಗೆ ಕೈಯಿಂದ ಕಟ್ಬಿಟ್ಟು ಅಥವಾ ಈ ಥರ ಸುರಿದ್ಬಿಟ್ಟು ಪೂಜೆ ಮಾಡಿದ್ರೇ ಏನೋ ಒಂಥರ ಖುಷಿ, ಅದರಲ್ಲೇ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ನನಗೆ. ಹಾಗೆ ಅಮ್ಮ ಕೇಳ್ತಾಯಿದ್ರು, ಏನಂದರೆ ಫೋಟೋ ಎಲ್ಲಿ ಮಾಡಿಸಿದ್ದು, ಹೇಗಾಯಿತು ಏನು ಅಂತ ಹೇಳಿ. ಸೊ ಅಮ್ಮನಿಗೂ ತುಂಬ ಖುಷಿಯಾಯಿತು.
ಹಾಗೆ ದುಂಡು ಮಲ್ಲಿಗೆ ಕೇಳ್ತಾಯಿದ್ರು, ಮನೆ ಏನಾದರೂ ಮಾಡಿದರೆ ಎಷ್ಟು ಬೇಕಾದರೂ ಆಗುತ್ತೆ. ನಂದು ಹಳೆ ಮನೇಲಿ ಸುಮಾರು ಇದೇ ಥರ ಹೂವಿನ ಗಿಡ ಹಾಕ್ಕೊಂಡಿದ್ದೆ. ಈಗ ನೋಡಿಬಿಟ್ರೆ ಸೊ ತುಂಬ ಹೂ ಸಿಗೋದು. ಸೊ ಏನು ಮಾಡೋಕ್ಕೂ ಆಗಲ್ಲ. ಈಗ ಅದ್ರ ಬಗ್ಗೆನೇ ಮಾತಾಡ್ತಾಯಿದ್ರು. ನಾನು ಸೀರಿಯಲ್ ನೋಡ್ಕೊಳ್ತಾ ಮಾಡ್ತಾಯಿದ್ದೆ. ಹಾಗೆ ರಾತ್ರಿ ಊಟಕ್ಕೇನು ರೆಡಿ ಮಾಡ್ಕೊಂಡಿರಲಿಲ್ಲ. ಇದ್ರ ಮಧ್ಯೆ ಮಧ್ಯೆ ಹಾಗೆ ನನ್ನ ವೀಡಿಯೋನ ಪೂರ್ತಿ ನೋಡಿ, ಮಧ್ಯೆ ಮಧ್ಯೆ ನೋಡ್ತೀರ, ಯಾಕಂದರೆ ವ್ಯೂಸ್ ಹೋಗುತ್ತೆ, ಆದರೆ ಟೈಮಿಂಗ್ಸ್ ತುಂಬ ಕಮ್ಮಿ ಇರುತ್ತೆ. ಆಲ್ಮೋಸ್ಟ್ ನಾನು ಜಾಸ್ತಿ ಲೆಂತ್ ವೀಡಿಯೋ ಏನೂ ಹಾಕಲ್ಲ, ಅರೌಂಡ್ ಒಂದು 10 ಮಿನಿಟ್ಸ್ ಒಳಗೆ ಇರುತ್ತೆ. ಸೊ ಅದನ್ನು ಅರ್ಧ ಅರ್ಧ ನೋಡಿರ್ತೀರ. ಸೊ ಹಾಗಾಗಿ ಏನು ಇನ್ಫಾರ್ಮೇಷನ್ ಗೊತ್ತಿರಲ್ಲ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತೀರ. ಹಾಗಾಗಿ ಪೂರ್ತಿ ವೀಡಿಯೋ ನೋಡಿದರೆ ನಿಮಗೆ ಹೆಲ್ಪ್ಫುಲ್ ಅನಿಸುತ್ತೆ. ಸೊ ನಿಮಗೆ ಅಲ್ಲೇ ನಿಮ್ಮ ಕ್ವಶನಿಗೆ ಅಲ್ಲೇ ಆನ್ಸರ್ ಸಿಕ್ಕಿರುತ್ತೆ. ನಾನು ವೀಡಿಯೋದಲ್ಲೇ ಆನ್ಸರ್ ಮಾಡಿರ್ತೀನಿ ಎಲ್ಲ ಕ್ವಶನ್ಸ್ಗೂ. ಅರ್ಧ ಬರ್ಧ ನೋಡಿರ್ತೀರ, ವೀಡಿಯೋ ಕಮೆಂಟ್ ಹಾಕ್ತೀರಾ. ಹಾಗೆ ನನ್ನ ಮಗಳಿಗೆ ಸ್ವಲ್ಪ ಹೋಮ್ವರ್ಕ್ ಮಾಡಿಸ್ಬಿಟ್ಟು ಈಗ ಆನಿಯನ್ ಕಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಗಂಜಿ ಮಾಡಿ ಅದಕ್ಕೆ ಎಗ್ ಬುರ್ಜಿ ಮಾಡೋಣ ಅಂಥೇಳಿ ಅಡುಗೆ ಮಾಡಲಿಕ್ಕಂತೂ ಮೂಡಿರಲಿಲ್ಲ. ಸೊ ಹಾಗಾಗಿ ಗಂಜಿ ಬಾಯ್ಲ್ಡ್ ರೈಸ್ ಇಟ್ಟಿದ್ದೆ. ಸೊ ಅದಕ್ಕೆ ಎಗ್ ಬುರ್ಜಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾಯಿದ್ದೀನಿ. ಸುಮಾರು ಜನ ಕೇಳ್ತಾರೆ, ಅಕ್ಕ ವಾಯ್ಸ್ ಓವರ್ ಕೊಡಬೇಡಿ, ಹಾಗೆ ಮಾತಾಡಿ ವೀಡಿಯೋ ಮಾಡಿ ಅಂತ. ಸೊ ನಮ್ಮ ಮನೇಲಿ ಎನಿ ಟೈಮ್ TV on ಇರುತ್ತೆ. ಸೊ ಸೀರಿಯಲ್ಲು ಅದು ಇದು ಓಡ್ತಾ ಇರುತ್ತೆ. ಸೊ ನಾನು ಮಾತಾಡೋದು ಅಲ್ಲಿ ಕಾಪಿರೈಟ್ ಬರೋದು, ಸೊ ನಂಗೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ಕೆಲವೊಂದು ಕಡೆ ಮಾತಾಡಲೇಬೇಕು ಅನ್ನೋ ಪರಿಸ್ಥಿತೀಲಿ ಮಾತಾಡಿರ್ತೀನಿ, ನೋಡಿರ್ತೀರ. ಸೊ ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಗ್ತಾಯಿದೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಸುಮಾರು ಜನ ಕೇಳ್ತಾ ಇದ್ದೀರಾ, ಎಲ್ಲಿಂದ ವೀಡಿಯೋ ಶುರು ಮಾಡ್ತಾಯಿದ್ದೀರಾ, ಯಾವ ಊರು ಏನು ಅಂತ, ಇಂಟ್ರೊಡಕ್ಷನ್ ವೀಡಿಯೋ ಇಲ್ಲ ಅಂತ ಹೇಳಿ. ಸೊ ನನ್ನ ಪ್ರಕಾರ ನಾನು ಇದು ಚಾನಲ್ ಹೋದ್ಮೇಲೆ ಶುರು ಮಾಡಿರೋದು. ಆಲ್ಮೋಸ್ಟ್ ನಾನು ನನ್ನ ಯೂಟ್ಯೂಬ್ ಜರ್ನಿನ ಕೆಲವೊಬ್ಬರು ನಿಲ್ಲಿಸೇ ಬಿಟ್ಟಿದ್ದಾರೆ ಅಂದ್ಕೊಂಡಿದ್ದಾರೆ. ಸೊ ನಾನು ಹೇಳಿಲ್ಲ, ಎಲ್ಲೂ ನನ್ನ ಸರ್ಕಲಲ್ಲಿ ಹೇಳಿಲ್ಲ ಇನ್ನೊಂದು ಚಾನಲ್ ಶುರು ಮಾಡ್ಕೊಂಡಿದ್ದೀನಿ ಅಂತ ಹೇಳಿ. ಸೊ ಶುರು ಮಾಡಿದ್ದೀನಿ ಅಂತ ಹೇಳಿದರೆ ಆಲ್ಮೋಸ್ಟ್ ಎಲ್ಲರೂ ಬಂದು ಸಬ್ಸ್ಕ್ರೈಬ್ ಆಗ್ತಾರೆ. ನೋಡೋಣ ಹೊಸ ಸಬ್ಸ್ಕ್ರೈಬರ್ಸು ಅಥವಾ ಹೊಸ ಫ್ರೆಂಡ್ಸ್ ಯಾರು ಸಿಗ್ತಾರೆ ಅಂತ. ಎಲ್ಲೂ ನಾನು ಲಿಂಕ್ ಅಥವಾ ನನ್ನ ಫೇಸ್ಬುಕ್ ಎಲ್ಲೂ ಶೇರ್ ಮಾಡ್ತಾಯಿಲ್ಲ. ಹಾಗೆ ನನ್ನ ಯೂಟ್ಯೂಬ್ ಸ್ಯಾಲ್ರಿ ಹೋಯಿತು ಅಂದರೂ ಫೇಸ್ಬುಕ್ಕಿಂದ ಒಂದು ಸ್ಯಾಲ್ರಿ, ಒಂದು ಕಮ್ಮಿ ಅಮೌಂಟಲ್ಲಾದರೂ ಒಂದು ಸ್ಯಾಲ್ರಿ ಬರ್ತಾ ಇದೆ. ಸೊ ನನಗೆ ಅದು ಸಮಾಧಾನ. ಫೇಸ್ಬುಕ್ ಯೂಟ್ಯೂಬಲ್ಲಿ ಬಂದಷ್ಟು ಸ್ಯಾಲ್ರಿ ಫೇಸ್ಬುಕ್ಕಲ್ಲಿ ಬರದೇ ಇರ್ಬೋದು, ಆದರೆ ಯೂಟ್ಯೂಬಲ್ಲಿ ವೀಡಿಯೋ ಬೇಗ ವೈರಲ್ ಆಗಲ್ಲ. ಆದರೆ ನನ್ನ ಫೇಸ್ಬುಕ್ಕಲ್ಲಿ ಬೇಗ ವೀಡಿಯೋ ವೈರಲ್ ಆಗಿದೆ. 1 ಮಿಲಿಯನ್ ವ್ಯೂಸ್ ಏನೋ ಹೋಗಿದೆ. ನೀವೇನೇ ವೀಡಿಯೋಸ್ ಹಾಕಿದರೂ ಫೇಸ್ಬುಕ್ಕಲ್ಲಿ ನಂದು ಇಲ್ಲಿ ಒಂದು 100 ವ್ಯೂಸ್ ಹೋಗೋದು ಕಷ್ಟ, ಬಟ್ ಅಲ್ಲಿ 10K, 100K, 200K ಅದೆಲ್ಲ ಲೆಕ್ಕನೇ ಇರಲ್ಲ ಫೇಸ್ಬುಕ್ಕಲ್ಲಿ. ಆದರೆ ಅರ್ನಿಂಗ್ಸ್ ತುಂಬ ಕಮ್ಮಿ ಇರುತ್ತೆ. ಸೊ ಇದೇ ವಿಡಿಯೋನ ನಾನು ಅಲ್ಲಿ ಹಾಕಿ ಪೋಸ್ಟ್ ಮಾಡ್ತೀನಿ. ಸೊ ಅಂಥದ್ದು ಒಂದು ಸ್ಯಾಲ್ರಿ ಸಿಗುತ್ತೆ ಅಷ್ಟೇ, ಮತ್ತೇನಿಲ್ಲ. ಹಾಗಾಗಿ ಎರಡು ಪ್ಲ್ಯಾಟ್ಫಾರ್ಮಲ್ಲೂ ಒಂದೇ ವಿಡಿಯೋನ ಹಾಕ್ಕೊಂಡು ಅರ್ನಿಂಗ್ ಮಾಡ್ಕೋಬೋದು ಅಷ್ಟೇ. ಸೊ ಇವತ್ತಿನ ಡಿನ್ನರ್ ಬಂದು ಈ ಥರ ಇರುತ್ತೆ. ಸೊ ಇವತ್ತಿನ ವೀಡಿಯೋ ಇಷ್ಟೇ. ಸೊ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ಮತ್ತೊಂದು ವಿಡಿಯೋನಿಗೆ. Thank you.